ಎಲ್ಲರಿಗೂ ನಮಸ್ಕಾರ ಬಂಧುಗಳೇ, ಈ ದಿನ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆ ಹೆಮ್ಮನಹಳ್ಳಿಯ ಆರನೇ ತರಗತಿ ವಿದ್ಯಾರ್ಥಿಗಳಿಂದ ಗಂಧರ್ವಸೇನ ಎಂಬ ಹಾಸ್ಯ ಪ್ರಧಾನವಾದ ನಾಟಕವನ್ನು ಅಭಿನಯಿಸಲಿದ್ದೇವೆ. ನಾಟಕ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ.
ಮಹಾರಾಜರಿಗೆ ನಮಸ್ಕಾರಗಳು. ಮಹಾರಾಜರೇ, ಮಹಾರಾಜರೇ, ಗಂಧರ್ವಸೇನರು ಗಂಧರ್ವಸೇನರು ತೀರಿಕೊಂಡರಂತೆ.
ಯಾರಲ್ಲಿ ಮಂತ್ರಿಗಳನ್ನು ಮೇಲೆತ್ತಿ ಅವರಿಗೆ ನೀರನ್ನು ಕುಡಿಸಿ.
ಆಗಲಿ ಪ್ರಭು.
ಅವರನ್ನು ವೈದ್ಯರ ಬಳಿ ಕರೆದುಕೊಂಡು ಹೋಗಿ.
ಆಗಲಿ ಪ್ರಭು.
ಯಾರಲ್ಲಿ?
ಏನು ಪ್ರಭು?
ಗಂಧರ್ವಸೇನರು ತೀರಿಕೊಂಡು ಹೋದರಿಂದ ನಾಲ್ಕು ದಿನಗಳ ಕಾಲ ರಾಜ್ಯಾದ್ಯಂತ ಶೋಕಾಚರಣೆ ಇರುತ್ತದೆ ಎಂದು ಸಾರಿಗೆ ಹಾಕಲು ತಿಳಿಸಿ.
ಆಗಲಿ ಪ್ರಭು.
ಇಲ್ಲಿಗೆ ಒಡ್ಡು.
ಕೇಳ್ರಪ್ಪೋ ಕೇಳಿ, ಕೇಳ್ರಪ್ಪೋ ಕೇಳಿ, ಗಂಧರ್ವಸೇನರು ತೀರಿಕೊಂಡಿರುವುದರಿಂದ ರಾಜ್ಯಾದ್ಯಂತ ನಾಲ್ಕು ದಿನಗಳ ಕಾಲ ಶೋಕಾಚರಣೆ ಮಾಡಬೇಕು ಅಂತ ರಾಜಾಜ್ಞೆಯಾಗಿದೆ. ಕೇಳ್ರಪ್ಪೋ ಕೇಳಿ, ಕೇಳ್ರಪ್ಪೋ ಕೇಳಿ.
ಮಹಾಪ್ರಭು, ಏಕೆ ಹೇಳುತ್ತಿರುವಿರಿ? ನಿಮ್ಮ ಶೋಕಕ್ಕೆ ಕಾರಣವೇನು?
ಗಂಧರ್ವಸೇನರು ತೀರಿಕೊಂಡರಂತೆ, ಅದಕ್ಕೆ.
ಅಯ್ಯೋ, ಗಂಧರ್ವಸೇನರು ತೀರಿ ಹೋಗಿದ್ದಾರೆ. ನನ್ನ ಸೇವಕಿಯರಿಗೆ ತಿಳಿಸಬೇಕು. ಸೇವಕಿಯರೇ, ಗಂಧರ್ವಸೇನರು ತೀರಿ ಹೋಗಿದ್ದಾರೆ. ನಮ್ಮ ಪ್ರಭುವಿನ ದುಃಖ ಹೇಳತೀರದು. ಅಂತಃಪುರದಲ್ಲಿ ಶೋಕಿಸುತ್ತಿದ್ದಾರೆ.
ರಾಜರ ದುಃಖವೇ ನಮ್ಮ ದುಃಖ.
ಗಂಧರ್ವಸೇನರೇ, ಗಂಧರ್ವಸೇನರೇ.
ಮಹಾರಾಣಿಯವರೇ ನಮಸ್ಕಾರ. ಮಹಾರಾಣಿಯವರೇ, ಎಲ್ಲರೂ ಹೇಗೆ ಹೇಳುತ್ತಿದ್ದಾರೆ?
ಪಾಪ, ಗಂಧರ್ವಸೇನರು ತೀರಿಕೊಂಡರಂತೆ, ಅದಕ್ಕೆ.
ಮಹಾರಾಣಿಯವರೇ, ನಮ್ಮ ರಾಜರಿಗೂ ಆ ಗಂಧರ್ವ ಸೇನರಿಗೂ ಏನ್ ಸಂಬಂಧ?
ಗೊತ್ತಿಲ್ಲ ಸೇವಕಿ, ತಿಳಿದು ಹೇಳುತ್ತೇನೆ. ಮಹಾಪ್ರಭು, ಗಂಧರ್ವಸೇನರು ಯಾರು?
ನನಗೂ ಗೊತ್ತಿಲ್ಲ, ಮಂತ್ರಿಯನ್ನು ಕೇಳಿ ಹೇಳುವೆ ರಾಣಿ.
ಆಗಲಿ ಪ್ರಭು.
ಯಾರಲ್ಲಿ?
ಏನು ಪ್ರಭು?
ಆ ಮಂತ್ರಿಗಳನ್ನು ಕರೆದುಕೊಂಡು ಬನ್ನಿ.
ಆಗಲಿ ಪ್ರಭು.
ಮಂತ್ರಿಗಳಿಗೆ ನಮಸ್ಕಾರ. ಮಹಾರಾಜರು ಕರೆಯುತ್ತಿದ್ದಾರೆ, ಬನ್ನಿ.
ಆಗಬಹುದು. ಮಹಾರಾಜರಿಗೆ ನಮಸ್ಕಾರ. ನನ್ನನ್ನು ಕರೆಸಿದ ಕಾರಣವೇನು ಪ್ರಭು?
ಮಂತ್ರಿಗಳೇ, ಯಾರು ಈ ಗಂಧರ್ವಸೇನ?
ಮಹಾರಾಜರೇ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಗಂಧರ್ವಸೇನ ಯಾರೆಂಬುದು ನನಗೆ ತಿಳಿಯದು. ನಮ್ಮ ಸೈನ್ಯದ ಮುಖ್ಯಸ್ಥನು ಗಂಧರ್ವಸೇನರು ತೀರಿಕೊಂಡರು ಎಂದು ಗಟ್ಟಿಯಾಗಿ ಗಂಟಲು ಹರಿಯುವಂತೆ ಕೂಗುತ್ತಾ ಅಳುತ್ತಿದ್ದನು. ಅಳುತ್ತಿರುವುದನ್ನು ಕಂಡು ನಾನು ಅತ್ತೆ.
ನೀನೊಬ್ಬ ಮೂರ್ಖ. ಹೋಗು, ಗಂಧರ್ವಸೇನರು ಯಾರು ಅಂತ ತಿಳಿದುಕೊಂಡು ಬಾ.
ಆಗಲಿ ಪ್ರಭು, ತಿಳಿದುಕೊಂಡು ಬರುತ್ತೇನೆ. ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು. ಈಗ ಹೋಗಿ ಸೈನ್ಯದ ಮುಖ್ಯಸ್ಥನನ್ನು ವಿಚಾರಿಸುವೆ. ಸೈನ್ಯದ ಮುಖ್ಯಸ್ಥನೇ, ಯಾರು ಆ ಗಂಧರ್ವಸೇನ?
ಸ್ವಾಮಿ, ಅವರು ಯಾರು ಎಂದು ನನಗೆ ತಿಳಿದಿಲ್ಲ. ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿಯೇ ಅಳುತ್ತಿದ್ದಳು. ಈ ಸುದ್ದಿಯನ್ನು ನಿಮಗೆ ಹೇಳಬೇಕೆನ್ನಿಸಿತು, ಬಂದು ಹೇಳಿದೆ.
ನೀನು ಪೆದ್ದ, ಯಾರೆಂದು ನಿನಗೇ ತಿಳಿದಿಲ್ಲವೇ? ಬಾ, ನಿನ್ನ ಹೆಂಡತಿಯನ್ನು ವಿಚಾರಿಸೋಣ.
ಆಗಲಿ ಸ್ವಾಮಿ.
ಯಾರಮ್ಮ ಗಂಧರ್ವಸೇನ?
ಸ್ವಾಮಿ, ಗಂಧರ್ವಸೇನ ಪರಿಚಯವಿಲ್ಲ ನನಗೆ. ಈ ದಿವಸ ಸ್ನಾನ ಮಾಡಲು ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡವಂತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಅವಳನ್ನು ನೋಡಿ ನಾನು ಅತ್ತೆ. ಹೋಗಿ ನನ್ನ ಗಂಡನಿಗೆ ಹೇಳಿದೆ.
ನೀವಿಬ್ಬರು ಶತಮೂರ್ಖರು, ಯಾರೆಂದು ನಿಮಗೆ ತಿಳಿದಿಲ್ಲವೇ? ಬನ್ನಿ, ಮಡಿವಾಳ್ತಿಯ ಮನೆಗೆ ಹೋಗೋಣ.
ಆಯ್ತು. ಮಡ್ವಾಂಟಿ, ಮಡ್ವಾಂಟಿ, ಮಂತ್ರಿಗಳು ಬಂದಿದ್ದಾರೆ. ಮಂತ್ರಿಗಳಿಗೆ ನಮಸ್ಕಾರಗಳು.
ಯಾರಮ್ಮ ಗಂಧರ್ವಸೇನ?
ಸ್ವಾಮಿ, ನನಗೆ ಆ ಅದೃಷ್ಟವಿಲ್ಲ ಸ್ವಾಮಿ. ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ ಸ್ವಾಮಿ. ನನ್ನ ಗಂಧರ್ವ ಸೇನ ನನ್ನ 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 ಪ್ರೀತಿಯ ಕತ್ತೆ. ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನು ಮುದ್ದಿನಿಂದ ಬೆಳೆಸಿದೆ. ಅವನು ನನ್ನ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ ಸ್ವಾಮಿ. ನಿನ್ನೆ ನಿನ್ನೆ ರಾತ್ರಿ ಕಣ್ಣು ಮುಚ್ಚಿಬಿಟ್ಟ ಸ್ವಾಮಿ. ನನ್ನ ಹೊಟ್ಟೆ ಮೇಲೆ ಕಲ್ಲಾಗಿ ಬಿಟ್ಟ ಸ್ವಾಮಿ. ಗಂಧರ್ವ ಸೇನ, ಗಂಧರ್ವ ಸೇನ.
ಗಂಧರ್ವಸೇನರೆಂದರೆ ಕತ್ತೆ. ಮಹಾರಾಜರಿಗೆ ಹೇಗೆ ನನ್ನ ಮುಖವನ್ನು ತೋರಿಸಲಿ? ಮಹಾರಾಜರಿಗೆ ನಮಸ್ಕಾರ. ಗಂಧರ್ವಸೇನರು ತೀರಿಕೊಂಡರೆಂದು ನಾವು ಶೋಕಿಸಿಲ್ವಲ್ಲ, ಅವರು ಬೇರೆ ಯಾರೂ ಅಲ್ಲ, ಮಡಿವಾಳ್ತಿಯ ಪ್ರೀತಿಯ ಕತ್ತೆ.
ನಿನ್ನಂಥ ಅಪೇದ ಮಂತ್ರಿಯನ್ನು ಕಟ್ಟಿಕೊಂಡು ರಾಜ್ಯಾದ್ಯಂತ ಶೋಕಾಚರಣೆ ಘೋಷಿಸಿದೆ. ನನಗೆ ಮುಖ ತೋರಿಸಬೇಡ, ಹೋಗು ನೀನು.
ತಪ್ಪಾಯಿತು ಪ್ರಭು.
ಈ ವಿಷಯವನ್ನು ನನ್ನ ರಾಣಿಗೆ ಕೂಡಲೇ ತಿಳಿಸಬೇಕು. ಮಹಾರಾಣಿ, ಗಂಧರ್ವಸೇನರು ಬೇರೆ ಯಾರು ಅಲ್ಲ, ಮಡಿವಾಳ್ತಿಯ ಕತ್ತೆ.
ಏನ್ ಪ್ರಭು, ಆಗಲೇ ಯಾರು ಏನ್ ಅಂತ ವಿಚಾರಿಸದೆ ನಮ್ಮೆಲ್ಲರನ್ನು ದುಃಖದ ಮಡುವಿನಲ್ಲಿ ಮುಳುಗುವಂತೆ ಮಾಡಿದರಲ್ಲ.
ನನ್ನ ಸೇವಕಿಯರಿಗೆ ಈ ವಿಷಯ ತಿಳಿಸಬೇಕು.
ಮಹಾರಾಣಿಯವರಿಗೆ ನಮಸ್ಕಾರ.
ಸೇವಕಿಯರೇ, ತೀರಿ ಹೋದ ಗಂಧರ್ವಸೇನರು ಬೇರೆ ಯಾರೂ ಅಲ್ಲ, ಮಡಿವಾಳ್ತಿಯ ಕತ್ತೆ.
ಮಹಾರಾಣಿಯರೇ, ಮಹಾರಾಣಿಯರೇ.
ಗಂಧರ್ವಸೇನರೆಂದರೆ ಕತ್ತೆ.
ವೀಕ್ಷಕರೇ, ನಾಟಕ ನೋಡಿದ್ರಲ್ಲ. ಯಾವುದೇ ವಿಷಯವನ್ನು ವಿಚಾರಿಸದೆ ತೀರ್ಮಾನ ಕೈಗೊಂಡರೆ ದಿಂತಹ ಅಪಹಾಸ್ಯಕ್ಕೆ ಒಳಗಾಗುತ್ತೇವೆ ಅಂತ ಎಲ್ಲರಿಗೂ ಈ ನಾಟಕವನ್ನು ವಿವೇಕವನ್ನು ಎಬ್ಬಿಸಿ ಬುದ್ಧಿಯನ್ನು ಚುರುಕುಗೊಳಿಸುತ್ತದೆ. ನಾಟಕ ನೋಡಿದ ಎಲ್ಲರಿಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆ ಹೆಮ್ಮನಹಳ್ಳಿಯ ಆರನೇ ತರಗತಿ ವಿದ್ಯಾರ್ಥಿಗಳಿಂದ ಹೃದಯಪೂರ್ವಕ ಧನ್ಯವಾದಗಳು.